ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ಇಡೀ ರಾಜ್ಯದ ಗಮನ ಸೆಳೆದಿವೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ನಟ ಚೇತನ್, ಇಲ್ಲಿ ಯಾವುದೇ ರೀತಿಯ ಅಪಪ್ರಚಾರ ನಡೆಯಬಾರದು, ಜನರಿಗೆ ಸತ್ಯ ತಿಳಿಯಬೇಕಿದೆ. ಯಾಕಂದ್ರೆ ಎಷ್ಟೋ ದಶಕಗಳಿಂದ ಇಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿತ್ತು. ಜನ ತಮ್ಮ ಅಳಲುಗಳನ್ನ ಹೊರಹಾಕಲು ಹೆದರುತ್ತಿದ್ರು. ಪಾಯಿಂಟ್ ಆರು ಮತ್ತು ಹನ್ನೊಂದರಲ್ಲಿ ಅಸ್ಥಿಪಂಜರ ಸಿಕ್ಕಿದೆ ಎನ್ನುವ ಸುದ್ದಿ ಬಂದಿದೆ. ಆದರೆ ಇದರ ಸತ್ಯಾಸತ್ಯತೆ ತನಿಖೆಯಿಂದಲೇ ಸ್ಪಷ್ಟವಾಗಬೇಕು. ಜನರಲ್ಲಿ ಅನುಮಾನಗಳು ಮೂಡದಂತೆ ಅಧಿಕಾರಿಗಳು ಪಾರದರ್ಶಕವಾಗಿ ಕಾರ್ಯನಿರ್ವಹಿಸಬೇಕು. ಎಸ್ಐಟಿ ತಂಡದ ಮೇಲಿರುವ ನಂಬಿಕೆಯ ಕಾರಣದಿಂದಲೇ ದೂರುದಾರರು ಮುಂದೆ ಬರ್ತಿದ್ದಾರೆ. ಆದ್ರಿಂದ ತನಿಖೆ ಸಂಪೂರ್ಣವಾಗಿ ನಿರಂತರವಾಗಿ ನಡೆಯಬೇಕು. ಮಧ್ಯದಲ್ಲಿ ಪ್ರಭಾವಿಗಳ ಒತ್ತಡಕ್ಕೆ ಹಾಕಬಾರದು ಎಂದಿರುವ ನಟ ಚೇತನ್, ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಅಧಿಕಾರದಲ್ಲಿರುವವರು ಸತ್ಯದ ಪರ ನಿಲ್ಬೇಕು. ಆದರೆ ದುರದೃಷ್ಟವಶಾತ್ ಉಪಮುಖ್ಯಮಂತ್ರಿಗಳ ಹೇಳಿಕೆ ಜನರಲ್ಲಿ ನಿರಾಸೆ ಮೂಡಿಸುವಂತಿದೆ. ಅದನ್ನು ನಾವು ಖಂಡಿಸ್ತೇವೆ. ಬಿಜೆಪಿ ಶಾಸಕರು ಸದನದಲ್ಲಿ ಬೆದರಿಕೆ ಹಾಕುವ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವದ ಮೇಲೆ ಗೌರವವಿಲ್ಲ ಎಂಬುದನ್ನು ತೋರಿಸುತ್ತೆ. ಆಯ್ಕೆಯಾದ ಜನಪ್ರತಿನಿಧಿಗಳು ಜನರ ಪ್ರಶ್ನೆಗಳಿಗೆ ಉತ್ತರಿಸಬೇಕು, ಧಮಕಿ ಹಾಕಬಾರದು ಎಂದರು.
ಇಲ್ಲ, ಇಲ್ಲಿ ಅಪಪ್ರಚಾರ ಬರೋದು ಆ ಒಂದು ಸಾಧ್ಯತೆಗಳಿಲ್ವೇ ಅಲ್ಲ. ಇಲ್ಲಿ ಅಪಪ್ರಚಾರ ಬರಲೇಬಾರದು. ಇಲ್ಲಿ ನಮಗೆ ಸತ್ಯ ಹೊರಗೆ ಬರಬೇಕು. ನಮಗೆ ಏನಾಗಿದೆ, ನೂರಾರು ಅಸಹಜ ಸಾವುಗಳಾಗಿದೆ ಅನ್ನೋ ಒಂದು ಎಷ್ಟೋ ದಶಕಗಳ ಕಾಲ ಒಂದು ಭಯದ ವಾತಾವರಣ ಇತ್ತು. ಮತ್ತು ಇದರಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಇರಬಹುದು ಅನ್ನೋ ಒಂದಿದ್ದರೆ ಅದರ ತಕ್ಕಂತೆ ಸತ್ಯ ಹೊರಗೆ ಬರಲಿ. ನಮಗೆ ಆ ವಿಚಾರದಲ್ಲಿ ಪಾಯಿಂಟ್ ಸಿಕ್ಸು ಮತ್ತು ಪಾಯಿಂಟ್ ಲೆವೆನ್ ಏನಲ್ಲಿ ನಮ್ಗೆ ಎಲ್ಲ ರೀತಿಯೂ ಅಸ್ಥಿ ಪಂಜರಗಳು ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಬಂದಿದೆ. ಸೊ ವಿಸಲ್ ಬ್ಲೂವರ್ ಹೇಳ್ತಿರೋದು ಒಂದು ಮಟ್ಟಕ್ಕೆ ಸತ್ಯ ಇದೆ ಅನ್ನೋ ರೀತಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಎಷ್ಟು ಮಟ್ಟಕ್ಕೆ ಸತ್ಯ ಇದೆ, ಏನೇನಿದೆ ಅನ್ನೋದು ಹೋಗ್ತಾ ಹೋಗ್ತಾ ಆ ತನಿಖೆ ಇನ್ನೂ ಒಂದು ರೀತಿ ಜಾಸ್ತಿ ಮುಂದುವರಿತಾ ಅದು ನಮಗೆ ಗೊತ್ತಾಗುತ್ತೆ. ಮತ್ತು ಮುಖ್ಯವಾಗಿ ನಮಗೆ ಈ ಎಸ್ ಐ ಟಿ ತನಿಖೆ ಬಗ್ಗೆ ಮತ್ತು ಎಸ್ ಐ ಟಿ ತಂಡದ ಬಗ್ಗೆ ಒಂದು ನಂಬಿಕೆ ಇರೋದ್ರಿಂದ ಅನೇಕ ದೂರುದಾರರು ಬೇರೆ ಬೇರೆ, ನಾನು ಕೂಡ ನನಗೆ ಬೇರೆ ಬೇರೆ ಸತ್ಯಗಳು ಗೊತ್ತಾಗಿದೆ, ಈ ವಿಚಾರಗಳು ಹೊರಗೆ ತರಬೇಕು, ಈ ವಿಚಾರಗಳು ಸತ್ಯ ಹೊರಗೆ ಬಂದು ನ್ಯಾಯ ಆಚೆ ಬರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಭಾಳ ಜನ ದೂರುದಾರರು ಬೇರೆ ಬೇರೆಯವರೆಲ್ಲ ಬರ್ತಾ ಇದೆ. ಸೊ ನಮಗೆ ಈ ತನಿಖೆ ಮುಂದುವರಿಸ್ಬೇಕು ಹೊರತು ಈ ತನಿಖೆನ ಒಂದು ರೀತಿ ಅಧಿಕಾರದಲ್ಲಿರೋರು ಅಥವಾ ಪವರ್ಫುಲ್ ಇರೋರು ಪರವಾಗಿ ಮುಚ್ಚಾಕೋ ಪ್ರಶ್ನೆನೇ ಬರಬಾರ್ದು. ನಮಗೆ ಡಿ ಸಿ ಎಮ್ ಅವರು.